Davanagere ಜಿಲ್ಲೆಯ ಹರಿಹರ ತಾಲೂಕಿನ ಮಲೆಬೆನ್ನೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹಜರತ್ ಸೈಯದ್ ಹಬೀಬುಲ್ಲಾ ಶಾಖಾದ್ರಿ ರೆಹಮತ್ತುಲ್ಲಾ ಅಲೈರವರ ಎಪ್ಪತ್ತಾರನೇ ಸಂದಲ್ ಉರುಸ್ ಶರೀಫ್ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ದಿನಾಂಕ ಐದರಂದು ಫೆಬ್ರವರಿ ಸಂದಲ್, ಆರರಂದು ಉರುಸ್ ಶರೀಫ್ ಹಾಗೂ ಕವಾಲಿ ಕಾರ್ಯಕ್ರಮ ಜರುಗಲಿದೆ. ಗ್ರಾಮದ ಹಿಂದೂ ಮುಸ್ಲಿಂ ಬಂಧುಗಳು ಒಂದಾಗಿ ಈ ಉರುಸ್ ಶರೀಫ್ ಆಚರಣೆ ಮಾಡುತ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಗುರುಗಳು, ದರ್ಗಾದ ಕಮಿಟಿಯ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಹಾಗೂ ಪುರಸಭಾ ಅಧ್ಯಕ್ಷರು ಮಾತನಾಡಿ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಶಾಮೀರ್, AB News Kannada, Davanagere.
खाने का भी इंतजाम रहेगा।
यहाँ का उर्स मुबारक पाँच तारीख यानी चार शंबा का दिन और जुमेरात का दिन उर्स है और यहाँ पर कव्वालियों का प्रोग्राम रखा गया है। बड़ी आलीशान कव्वाली है। मेरे सरकार के दरबार में जो भी यहाँ पर आएगा फैज़ पा कर जाएगा। यहाँ पर जो नियत करता है वो पाता है। जो भी मुराद पूरी कर आता है सरकार के दरबार में जो अर्ज करता है वो पा के जाता है। मेरे सरकार सबके लिए अता करते हैं, सबके लिए दुआ है। मलेबेन्नूर की सरजमीन पर मेरे यहाँ सरकार सैयद हबीबुल्लाह शाह कादरी बाजान रहमतुल्लाह अलैह का यहाँ पर आ, आस्थाना है। यह आस्थाना बहुत आलीशान है। यह आस्थाने पर देखे तो यहाँ से जाने को वापस दिल नहीं चाहता। मेरे आका का लाख ऐसा है, इनका करम है। तमाम मलेबेन्नूर के चाहने वालों को और कमेटी वालों को और जितने भी मुरीदैन।
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಎಲ್ಲರಿಗೂ ನಮಸ್ಕಾರ. ನಮ್ಮ ಮಲೆಬೆನ್ನೂರಿನ ಸೈಯದ್ ಹಜರತ್ ಹಬೀಬುಲ್ಲಾ ಶಾ ಖಾದ್ರಿಯ ರಹಮತುಲ್ಲಾ ಅವರ ಉರುಸು ಮತ್ತು ಗಂಧ ಐದು ಮತ್ತು ಆರನೇ ತಾರೀಕಲ್ಲಿ ಮಲೆಬೆನ್ನೂರು ಅದ್ದೂರಿಯಾಗಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಉರುಸನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಹಬೀಬುಲ್ಲಾ ಶಾ ಖಾದ್ರಿ ರಹಮತುಲ್ಲಾ ಅವರು ನಡ್ಕಂದ ನಡೆಯುವಂತ ನಮ್ಮ ದರ್ಗಕ್ಕೆ ಆಸ್ಪಾಸಿನ ಎಲ್ಲಾ ಊರಿನವರು, ಗಣ್ಯ ವ್ಯಕ್ತಿಗಳು, ಅವರು ಬಂದಂತ ವ್ಯಕ್ತಿಗಳು ತಾವೆಲ್ಲರೂ ಸಹ ಈ ದರ್ಗಕ್ಕೆ ಆಗಮಿಸಿ ತಮ್ಮೆಲ್ಲಾನು ಉರುಸನ್ನು ಅದ್ದೂರಿಯಾಗಿ ನಡೆಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳಿಸ್ಕೊಳ್ಳೋದು.
अस्सलाम वालेकुम वरहमतुल्लाहि वबरकातुहू। हर साल की तरह इस साल भी मलेबेन्नूर में, दावणगेरे डिस्ट्रिक्ट हरिहर तालुक मलेबेन्नूर में सत्तर पो छवां उर्स सैयद हबीबुल्लाह शाह कादरी का मनाया जा रहा है। इसलिए आप तमाम तो अतराफ गांव वालों को इत्तला दी जाती है कि उर्स को आए और और तवज्जो के साथ कवालियाँ सुने। और संदल है, संदल चारशंबे के दिन है। अभी ये चारशंबा आ रहा सो चार तारीख को संदल है, लंगर पाँच तारीख को संदल है। लंगर का इंतजाम किया गया है। और उसके बाद में संदल के बाद में फिर इसके छह तारीख के दिन रात को कवाली है।
हवाली है, हवाली का प्रोग्राम है। तमाम आने वाले अतराफ के, मलेबेन्नूर के अतराफ से गांव वाले और हमारे नौजवान खास कर को आती, मोटरसाइकिल होंदे, गाड़ियां होंदे, लगा को जरा फास्ट ले लगाती। पार्किंग का हमें इंतजाम किया गया है, हर जगह भी बस स्टैंड में किया गया है और दूसरे जगह दीगर जगह भी किया गया है।
हर साल की तरह इस साल भी संदल और उर्स मलेबेन्नूर में सैयद हबीबुल्लाह शाह कादरी का बनाया जा रहा है। सब आसपास के नौजवानों और औरतें और सब मिलके बनाए जाते हैं। हिंदू मुसलमान सब भी आपको संदल के दिन लंगर भी है और रात को दो तीन बजे तक होता, संभाल कर हो। और उर्स के दिन जो भी आते तसल्ली से हवाली सुनो। गोर गरीब आते बच्चे भी छोटे हो, उनको भी थोड़ा साइड में रखो, बहुत धक्का करती हैं उधर रास्ते में होंगे, पूरा रास्ते में सब साथ में कंट्रोल करको ले ले आओ।
ಉರುಸು ಮತ್ತು ಗಂಧದ ಮಲೆಬೆನ್ನೂರಲ್ಲಿ ನಡೀತಾ ಇದೆ. ಇದು ಒಂದು ಮಲೆಬೆನ್ನೂರಿನ ನಮ್ಮ ತಿಳುವಳಿಕೆ ಬಂದಾಗಿಂದ ಎಂಬತ್ತೈದು ಎಂಬತ್ತಾರಿನ ಅವಾಗಿನ ಸಹ ಸಹ ಒಳ್ಳೆ ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ಎಲ್ಲ ಒಗ್ಗಟ್ಟು ಈ ಕಾರ್ಯಕ್ರಮನ ನಡೆಸ್ಕೊಡ್ತಿದ್ದೀವಿ. ಆದ್ರೆ ಈ ವರ್ಷ ವಿಶೇಷ ಏನಂದ್ರೆ, ಈ ಇದೇ ವರ್ಷ ಮೊದಲುವರೆಗೆ ನಮ್ಮ ಮಲೆಬೆನ್ನೂರು ಅಲ್ಪಸಂಖ್ಯಾತರದ ಒಂದು ಅವರ ಪ್ರತಿನಿಧಿಗಳ ಎಲೆಕ್ಷನ್ ಮಾಡಿಕೊಂಡು ಅವರ ಒಂದು ಕಮಿಟಿ ರಚನೆ ಮಾಡಿಕೊಂಡು ನಂತರ ಅವ್ರ ಕಮಿಟಿಯವರು ಸೇರ್ಕೊಂಡು ಇದು ಉತ್ಸವ ಅಂದ್ರೆ ಒಂದು ಇಷ್ಟು ವರ್ಷದಿಂದ ಅವ್ರ ಕಮಿಟಿ ಹನ್ನೊಂದು ಜನ ಸದಸ್ಯರು ಏನು ಪ್ರತಿನಿಧಿಗಳು ಗೆದ್ದು ಬಂದಿರೋ ಚುನಾವಣೆ ಪ್ರದೇಶದಿಂದ ಗೆದ್ದು ಬಂದಿದ್ದಾರೆ. ಅವರಿಂದ ಒಂದು ಮತ್ತೆ ಪ್ರಸಾದ ಇಟ್ಟಿದ್ದಾರೆ ಒಂದು ಎರಡು ಮೂರು ದಿವಸ. ಮತ್ತೆ ಒಳ್ಳೆಯ ಒಂದು ಬಹಳ ಪ್ರಯತ್ನ ಪಡ್ತಿದ್ದಾರೆ ಊರಲ್ಲೆಲ್ಲ ಬಂದ ಜನಗಳಿಗೆಲ್ಲ ಬಹಳ ಸಹಕಾರ, ಆ ರೀತಿ ಆಗ್ಬೇಕು, ಈ ರೀತಿ ಆಗ್ಬೇಕು, ಒಳ್ಳೆ ಸೌಕರ್ಯ ಆಗ್ಬೇಕು. ಇದು ಖಾಲಿ ದಾವಣಗೆರೆ ಜಿಲ್ಲಾದಿಂದ ಜನ ಬರ್ತಕ್ಕಂಥದ್ದಲ್ಲ, ಪೂರ ನಮ್ಮ ಕರ್ನಾಟಕ ಭಾಗ ಕಡೆಯಿಂದ ಬರುತ್ತೆ, ಮತ್ತೆ ಬೇರೆ ಸ್ಟೇಟ್ಗಳಿಂದ ಬರೋಂತ ಉರುಸಿದೆ. ಅದು ಬಹಳ ಮನಸ್ಸು ಕೊಟ್ಟು ಬಹಳ ಇಚ್ಛೆಯಿಂದ ಮಾಡ್ತಿದ್ದಾರೆ. ಅವರು ಶ್ರಮ ಇಷ್ಟಪಡ್ತಾರೆ, ಆ ಶ್ರಮಕ್ಕೆ ಒಂದ್ ಸ್ವಲ್ಪ ಫಲ ಸಿಗಬೇಕು. ಯಾಕೆ ಇದು ಫಲ ಅಂದ್ರೆ, ಬಂದೋದು ಜನಗಳು ಇಂಥ ಊರಿಗೆ ಉರುಸಿಗೆ ಹೋಗಿದ್ದಿ ಮಲೆಬೆನ್ನೂರು ಅಂತ ಒಂದು ಹೆಸರು ತರಲಿ ಅಂತ ಎಲ್ಲರ ಹತ್ರ ಕೇಳ್ಕೊಳ್ತೇನೆ. ಮತ್ತೇನಪ್ಪಾ ಅಂದ್ರೆ ಅವ್ರದ್ದು ಇದು ಅವ್ರ ಕಮಿಟಿ ಅಧ್ಯಕ್ಷರು ಉಪಾಧ್ಯಕ್ಷರು ಅದರಲ್ಲಿ ಅದರಲ್ಲ ಅವರು ಶ್ರಮ ಪಟ್ಟು ಮಾಡ್ತಿದ್ದಾರೆ. ಇದು ಪ್ರಥಮ ಅವರಿಗೂ ಒಂದು ಸೌಭಾಗ್ಯ. ಯಾಕಪ್ಪ ಅಂದ್ರೆ ಅವರು.